ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಅಶೋಕ ಹಾರ್ನಹಳ್ಳಿ, ಉಪಾಧ್ಯಕ್ಷರಾದ ರಾಘವೇಂದ್ರ ಭಟ್, ರಾಜೇಂದ್ರ ಪ್ರಸಾದ್ ಮತ್ತು ಪದಾಧಿಕಾರಿಗಳು ಹಸುವಿನ ಮಾಲೀಕರನ್ನ ಭೇಟಿಯಾಗಿ ಸಾಂತ್ವನ ನೀಡಿದ್ದಾರೆ.
ಗಾವೋ ವಿಶ್ವಸ್ಯ ಮಾತರಃ, ಹಸು ಅಂತ ಹೇಳೋದು ನಮಗೆ ಮಾತೃ ಸಮಾನ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಮುಕ್ಕೋಟಿ ದೇವತೆಗಳನ್ನು ಹಿಂದೂಗಳು ಆರಾಧನೆ ಮಾಡೋದೆಲ್ಲರೂ ಇದ್ರೆ ಅದು ಹಸುವಿನಲ್ಲಿ ಮಾತ್ರ. ಹಾಗಾಗಿ ನಮ್ಮ ದೇವತಾ ಸ್ವರೂಪವಾದಂಥ ಹಸುವನ್ನೇ ಇವತ್ತು ಈ ರೀತಿಯಾದಂಥ ಹಾಲನ್ನು ಕೊಡ್ತಕ್ಕಂಥ ಕೆಚ್ಚಲಿಗೆ ಅವರೇನು ಇದು ಮಾಡಿದ್ದಾರೆ. ಇದು ಇಡೀ ಹಿಂದೂ ಸಮುದಾಯಕ್ಕೇನೆ ಒಂದು ಮಾಡಿರ್ತಕ್ಕಂಥ ದ್ರೋಹ, ನಮ್ಮ ನಂಬಿಕೆಗೆ ಮಾಡಿರ್ತಕ್ಕಂಥ ದ್ರೋಹ. ಇದನ್ನು ಈ ರೀತಿ ಮಾಡೋದು ಒಂದೇ, ತಾಯಿಗೆ ಅವಮಾನ ಮಾಡೋದು ಒಂದೇ ಅಂತ ದ್ರೋಹ ಏನು ಮಾಡಿದ್ದಾರೆ. ಅದು ಇವರು ಹೇಳಿದಾಗೆ ಇದ್ರ ಹಿಂದೆ ದೊಡ್ಡ ಒಂದು ಷಡ್ಯಂತ್ರ ಇದೆ, ಯಾರೋ ಒಬ್ಬ ಮಾಡಿರೋದಲ್ಲ. ಆ ಒಬ್ಬ ಮಾಡಿರೋ ಹಿಂದೆ ದೊಡ್ಡ ಏನು ಒಂದು ಷಡ್ಯಂತ್ರದ ವ್ಯಕ್ತಿಗಳಿದ್ದಾರೆ, ಅವರನ್ನು ಬಂಧಿಸಬೇಕು, ಇದಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು, ನ್ಯಾಯ ಆಗಬೇಕು ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಿದ್ದಾರೆ, ಹಿರಿಯ ವಕೀಲರು, ಅಡ್ವೊಕೇಟ್ ಜನರಲ್ ಆಗಿದ್ದವರು. ಖಂಡಿತವಾಗಿ ಇಡೀ ಮಹಾಸಭಾ ನಮ್ಮ ಅಧ್ಯಕ್ಷರು ಇವರ ಹಿಂದೆ ಯಾವಾಗಲೂ ಇರ್ತಾರೆ. ಯಾವುದೇ ರೀತಿಯಾದ ಕಾನೂನು ಸಲಹೆಗಳು ಬೇಕು, ಅದೇನು ಇಡೀ ಹಿಂದೂ ಸಮಾಜಕ್ಕೆ ನ್ಯಾಯ ಆಗ್ಬೇಕು. ಇದರಲ್ಲಿ ಬರೀ ಇವರೊಬ್ಬರಿಗಲ್ಲ, ಇದು ಇವತ್ತು ಇಲ್ಲಾಗಿದೆ, ನಾಳೆ ಇನ್ನೊಂದು ಕಡೆ ಆಗ್ಬೋದು. ಅದರಿಂದ ಇವತ್ತು ಮಕರ ಸಂಕ್ರಾಂತಿಯ ದಿನ ನಾವೆಲ್ಲ ಹಸುಗಳನ್ನು ಪೂಜೆ ಮಾಡ್ತೇವೆ. ಇವತ್ತು ನಾವು ಮುಸ್ಸಂಜೆ ಹೊತ್ತಿಗೆ ಇಲ್ಲಿ ಬಂದಿದ್ದೇವೆ. ಖಂಡಿತವಾಗಿ ನಮ್ಮೆಲ್ಲರಿಗೂ ಇಲ್ಲಿ ಬಹಳ ದುಃಖ ಆಗಿದೆ, ಕಣ್ಣಲ್ಲಿ ನೀರು ಬರುವಂತ ಒಂದು ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ.
ಸ್ವತಃ ಅಶೋಕ್ ಕಾರ್ನಾಡಿಯವರು 2-3 ಗೋಶಾಲೆ ನಡೆಸ್ತಾ ಇದ್ದಾರೆ. ಅವರ ಅಭಿಪ್ರಾಯ ನಾವೆಲ್ಲ ತಿಳ್ಕೊಂಡು.
ನಾವು ಹಸುವನ್ನ ಒಂದು ಬರೀ ಪ್ರಾಣಿ ಅಂತ ದೃಷ್ಟಿಯಲ್ಲಿ ನೋಡೋದಿಲ್ಲ. ಮಕ್ಕಳು ಇವತ್ತು ಬೆಳಿಬೇಕಾದ್ರೆ ಹಸುವಿನ ಹಾಲು ಕುಡದೆ ಬೆಳೆದಿರ್ತೀವಿ. ಹಾಗಾಗಿ ತಾಯಿ ಹಾಲನ್ನ ಕುಡ್ದ ಸಮಾನ ನಮ್ಮ ಗೋವಿಗೆ ನಾವು ಅಷ್ಟು ಪ್ರಾಶಸ್ತ್ಯವನ್ನ ಕೊಡ್ತೀವಿ. ಇದು ಒಂದು ಬಹಳ ಒಂದು ನಾವು ಕಲ್ಪನೆಗೂ ಅಸಾಧ್ಯವಾದಂತ ಒಂದು ಕ್ರೌರ್ಯ. ಮೂಕ ಪ್ರಾಣಿಗಳು ನೋಡಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅದರಲ್ಲೂ ಹುಲ್ಲನ್ನ ತಿಂದು ನಮಗೆ ಹಾಲನ್ನ ಕೊಡ್ತಕ್ಕಂಥ ಕೆಚ್ಚಲಿಗೆ ಇವರು ಆ ರೀತಿ ಹಾನಿ ಮಾಡಿರೋದು ಬಹಳ ದುರದೃಷ್ಟಕರ. ಇದು ಯಾವುದೋ ಒಂದು ಉದ್ದೇಶದಿಂದ ಮಾಡಿರೋ ಹಾಗೆ ಕಾಣುತ್ತೆ. ಯಾರೋ ಒಬ್ಬ ವ್ಯಕ್ತಿ ಏನು ಅಮಾಯಕನಾಗಿ ಮಾಡಿರ್ತಕ್ಕಂಥ ಒಂದು ಇದು ರೀತಿ ಕಾಣ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಯಾರು ಕಾರಣರಾದರೂ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಿಲ್ಲ ಹೋದ್ರೆ ಇದೇ ರೀತಿಯಾದಂಥ ಮತ್ತೆ ಈ ರೀತಿಯಾದಂಥ ಸಂದರ್ಭಗಳು ಉದ್ಭವಿಸ್ತಕ್ಕಂಥ ಒಂದು ಸ್ಥಿತಿ ಬರುತ್ತೆ. ಹಾಗಾಗಿ ಗೋವನ್ನೆಲ್ಲ ನಾವು ಧರ್ಮೀಯರು, ಹಿಂದೂ ಧರ್ಮೀಯರು ಪೂಜಿಸ್ತಕ್ಕಂಥ ಒಂದು ಈ ಒಂದು ಜಾಗದಲ್ಲೇ ಈ ರೀತಿಯಾದಂಥ ಕ್ರೌರ್ಯ ನಡೆದಿರೋದು ವಿಷಾದನೀಯ. ಯಾರು ಇದಕ್ಕೆ ಜವಾಬ್ದಾರರಿದ್ದಾರೋ ಅವ್ರ ಮೇಲೆ ಬಹಳ ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು. ಇದು ಮಾಡಿರೋನಲ್ಲ, ಮಾಡಿರೋನ ಹಿಂದೆ ಯಾರಿದ್ದಾರೆ, ಅವನ್ನ ಯಾರು ಪ್ರೇರಣೆ ಮಾಡಿದ್ದಾರೆ ಅಂತಹ ವ್ಯಕ್ತಿಗಳನ್ನು ಕಂಡುಹಿಡಿದು ಶಿಕ್ಷೆ ಮಾಡೋದು ಸರ್ಕಾರದ ಒಂದು ಆದ್ಯ ಕರ್ತವ್ಯ ಅಂತ ಹೇಳಿ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ ನಾವೆಲ್ಲರೂ ಸಹ ಸರ್ಕಾರವನ್ನ ಈ ವಿಷಯದಲ್ಲಿ ತೀವ್ರವಾದ ಕ್ರಮ ತೆಗೆದುಕೊಂಡು ತಪ್ಪಿತಸ್ಥರನ್ನಲ್ದಲೆ, ಯಾರು ಮಾಡಿರೋದಲ್ದಲೆ ಆತನ ಹಿಂದೆ ಇರತಕ್ಕಂಥ ಅವನಿಗೆ ಪ್ರೇರಣೆ ಕೊಟ್ಟಂತ ವ್ಯಕ್ತಿಗಳನ್ನು ಸಹ ಬಂಧಿಸಬೇಕು ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಹಸುವಿನ ಮಾಲೀಕ ಕರ್ಣ ಮಾತನಾಡಿ, ನಾವು ನಮ್ಮ ತಂದೆ ಕಾಲದಿಂದಲೂ ಹಾಲು ವ್ಯಾಪಾರ ಮಾಡಿಕೊಂಡಿದ್ದು, ಇತ್ತೀಚೆಗೆ ಚಾಮರಾಜಪೇಟೆಯಲ್ಲಿರುವ ಪಶು ಆಸ್ಪತ್ರೆ ಸ್ಥಳಾಂತರಿಸಲು ಸರ್ಕಾರ ಮುಂದಾದಾಗ ಹೋರಾಟ ಮಾಡಿದ್ದೆವು. ಆ ಸಂದರ್ಭದಲ್ಲಿ ಪತ್ರಿಕೆ ಮತ್ತು ಟಿವಿಗಳಲ್ಲಿ ಬಿತ್ತರಿಸಿದ ಹಸುವಿನ ಕೆಚ್ಚಲನ್ನೇ ಕತ್ತರಿಸಿದ್ದಾರೆ. ಅದರಲ್ಲೂ ಅತಿ ಹೆಚ್ಚು ಹಾಲು ನೀಡ್ತಾ ಇದ್ದ ಹಸುವಿನ ಕೆಚ್ಚಲನ್ನೇ ಉದ್ದೇಶಪೂರ್ವಕವಾಗಿ ಕತ್ತರಿಸಲಾಗಿದೆ. ಈಗ ಆರೋಪಿಗೆ ಮತಿಭ್ರಮಣೆ ಎಂಬ ಕತೆ ಕಟ್ಟಲಾಗ್ತಿದೆ. ಆತನನ್ನು 5 ವರ್ಷದಿಂದ ನೋಡಿದ್ದೇನೆ, ಇಲ್ಲೇ ಕೆಲಸ ಮಾಡಿಕೊಂಡಿದ್ದ. ಈ ಪ್ರಕರಣದ ಹಿಂದೆ ಯಾರ ಕೈವಾಡ ಇದೆ ಎಂಬುದನ್ನು ಪೊಲೀಸರು ಪತ್ತೆ ಹಚ್ಚಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ.
ನಮಸ್ಕಾರ ಸರ್. ನಮ್ಮ 40 ವರ್ಷದಿಂದ ಇಲ್ಲಿ ನಾವು ಹಾಲು ವ್ಯಾಪಾರ ಮಾಡ್ತಾ ಇರೋದು. ನಮ್ಮ ತಾತ ಕಾಲದಿಂದ ಹಿಡ್ದು ನಮ್ಮ ತಂದೆ ಆದಮೇಲೆ ನಾನು 40 ವರ್ಷದಿಂದ ಯಾವಾಗ ಈ ಘಟನೆ ನಡೆದಿಲ್ಲ ಸ್ವಾಮಿ. ಈ ದನಿನ ಹಾಸ್ಪಿಟಲ್ ಬಂದು ಬಿಟ್ಕೊಡ್ಬೇಕಂತ ಇದು ಮಾಡುವಾಗ ನಾನು ಹೋರಾಟ ಮಾಡಿದೆ. ಹಸುನವರೆಲ್ಲ ಸೇರಿ ನಾವು ಹೋರಾಟ ಮಾಡಿರೋದು. ಇದು ದಾನ ಕೊಟ್ಟಿರೋ ಜಾಗ, ಇದು ದನಗಳಿಗೋಸ್ಕರ ದಾನ ಕೊಟ್ಟಿರೋ ಜಾಗ, ಇದು ಕೊಡೋಕೆ ಆಗಲ್ಲ ಅಂತ ಹೋರಾಟ ಮಾಡಿರೋದು. ಅದು 6 ತಿಂಗಳ ಮುಂಚೆ ಹೋರಾಟ ಆಯಿತು ಸ್ವಾಮಿ. ಅದ್ರ ಮೇಲೆ ಬಂದು ನಮ್ಮ ಹಸು ಯಾವ ಹಸುಗಳು ಹೋರಾಟದಲ್ಲಿ, ಫೋಟೋದಲ್ಲಿ, ಕ್ಯಾಮ್ರಾದಲ್ಲಿ, ಪೇಪರ್ದಲ್ಲಿ ಎಲ್ಲ ಬಂದಿದ್ದು ಅಂಥ ಹಸುಗಳನ್ನ ಟಾರ್ಗೆಟ್ ಮಾಡಿ ಇವನು ಯಾವ ಭಾಗದಲ್ಲಿ ಸಂಪಾದನೆ ಮಾಡ್ತಾನೆ, ಹಾಲು ಕಡಿದ್ರೆ ತಾನೆ ಇವನು ಸಂಪಾದನೆ ಆಗೋದು, ದುಡ್ಡು ಸಂಪಾದನೆ ಮಾಡೋದು ಅಂತ ಹೇಳಿ ತೊಟ್ಟನ್ನ ಕುಯ್ದು ಅದು ಹೆಚ್ಚಿಗೆ ಹಾಲು ಕರಿಯೋದು ಹಸು ತೊಟ್ಟುಗಳು ಮಾತ್ರ ಕುಯ್ದವ್ರೆ, ಬಾಕಿ ಹಸುಗಳೆಲ್ಲ ಬಿಟ್ಬಿಟ್ಟವ್ರೆ. ಹೆಚ್ಚಿಗೆ ಹಾಲು ಕರಿ ಹಸುಗಳು ತೊಟ್ಟುಗಳು ಕುಯ್ದು ಈ ಥರ ಮಾಡೋಣ ಸ್ವಾಮಿ. ಒಬ್ಬನಿಗೆ ಅರೆಸ್ಟ್ ಮಾಡೋರಂತೆ, ಅವನು ಬಂದ್ಬಿಟ್ಟು ಲೂಸು ಅಂತಾರೆ, ಅವನಿಗೆ ಏನು ಗೊತ್ತಿಲ್ಲ ಅಂತ ಅಂತಾರೆ. ಅವನಿಗೆ 5 ವರ್ಷದಿಂದ ನೋಡ್ತಾ ಇದ್ದೀನಿ, ಅಲ್ಲಿ ಬೇಗ ಅಂಗಡಿಯಲ್ಲಿ ಕೆಲಸ ಮಾಡ್ತಾವಣ ಅವನು, ಲೂಸ್ ಕೆಲಸ ಮಾಡ್ತಾನ, ಸೈಕಲಲ್ಲಿ ಮಾಲೆಲ್ಲ ತಳ್ಕೊಂಡು ಅವನು ಬೇಗೆಲ್ಲ ಜೋಡಿಸಿ ಕಟ್ಕೊಂಡು ತಳ್ಕೊಂಡು ಹೋಗೋನು. ಇದ್ರ ಹಿಂದೆ ಕೈವಾಡ ಐತೆ. ಅದಕ್ಕೆ ಡಿಪಾರ್ಟ್ಮೆಂಟ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ಸ್ವಲ್ಪ ಬಾಯಿ ಬಿಡಿಸಿ ಅದು ಹಿಂದೆ ಯಾರಿದ್ದಾರೆ. ಅವನು ಬೀಗಾರಿಂದ ಬರ್ಚಾರ್ಜ್ ಹಾಕೊಂಡ್ಬಂದು ನಮ್ಮ ಹಸು ಕುಯ್ಯಕ್ಕೆ ಯಾವ ಕಾರಣ ಐತೆ ಸ್ವಾಮಿ?
ನಿಮ್ಮ ಪ್ರಕಾರ ಒಂದು ದೊಡ್ಡ ವ್ಯೂಹ ಇದೆ, ಇದು
ದೊಡ್ಡ ಇದೆ.
ದೊಡ್ಡ ಕೈವಾಡ ಇದೆ ಇದರಲ್ಲಿ. ಎಲ್ಲ ನಾನು ಒಬ್ಬ ಬಂದಿದ್ದೆ ಈ ಹಾಸ್ಪಿಟಲ್ಗೋಸ್ಕರ ಹೋರಾಡಿಲ್ಲ, ಇಡೀ ಕರ್ನಾಟಕ ಎಷ್ಟು ಜನ ಹಸುನವ್ರು ಇದ್ರು ಎಲ್ಲ ಬಂದಿದ್ರು. ಆದ್ರೆ ಡಿಪಾರ್ಟ್ಮೆಂಟ್ ಒಳಗಡೆ ಬಿಟ್ಟಿಲ್ಲ. ಲಾಕ್ ನಾವೆಲ್ಲ ಕಾಂಪೌಂಡ್ ಜಂಪ್ ಮಾಡಿ ಬಂದು ಒಳಗಡೆ ಹೋರಾಟ ಮಾಡಿದ್ವಿ. ನೋಡಿ, ಅವ್ರು ಬಂದವ್ರೆ, ಅಕ್ಕಪಕ್ಕ ಇರೋರು ನಮ್ಗೆ ದಾರಿ ಗೊತ್ತು ಹೆಂಗೆ ಬರ್ಬೇಕಂತ ಅವರೆಲ್ಲ ಬಂದರು. ಬಾಕಿ ಆಚೆಯಿಂದ ಬಂದಿರೋರಿಗೆಲ್ಲ ಡಿಪಾರ್ಟ್ಮೆಂಟ್ ಲಾಕ್ ಮಾಡೋದು. ಆದ್ರೆ ಡಿಪಾರ್ಟ್ಮೆಂಟ್ ಮೇಲೆ ಏನು ಫಾಲ್ಟ್ ಇಲ್ಲ, ಇರೋದು ಗೌರ್ಮೆಂಟ್ ಐತಲ್ಲ, ಅವ್ರಿಗೆ ಪ್ರೆಷರ್ ಕೊಟ್ಟಿರೋದು ಡಿಪಾರ್ಟ್ಮೆಂಟ್ಗೆ, ಒಬ್ಬರಿಗೆ ಒಳಗಡೆ ಸೇರಿಸ್ಬೇಡಿ, ಹತ್ರ ಸೇರಿಸ್ಬೇಡಿ, ಎಷ್ಟು ಬೇಗ ಆಗಷ್ಟು ಬೇಗ ಎಲ್ಲರಿಗೂ ಅವಾಯ್ಡ್ ಮಾಡಿ, ಜನ ಕಮ್ಮಿ ಇರಲಿ, ಜಾಸ್ತಿ ಆಗ್ಬಾರ್ದು ಅಂತ ಸ್ವಾಮಿ. ಇದು ನಿಜ ಸತ್ಯ.
ಗೌ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ.
ಜೈ ಜೈ ಜೈ.